ನಮಸ್ಕಾರ ಸ್ನೇಹಿತರೆ, ಇರ್ಲಾರ್ದೆ ಇರುವೆ ಬಿಟ್ಕೊಳ್ಳೋದು ಅಂದ್ರೆ ಇದೆ ನೋಡಿ. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅನ್ನೋ ಗಾದೆ ಮಾತಿದೆ. ಮಾತಾಡಿ ಮಾತಾಡಿ ಮರಿ ಖರ್ಗೆ ಪ್ರಿಯಾಂಕ್ ಖರ್ಗೆ ಅವರು ಕಾಂಗ್ರೆಸ್ನಲ್ಲೇ ಮೂಲೆ ಗುಂಪಾಗ್ತಾ ಇದ್ದಾರೆ. ಊರ ಉಸಾಬ್ರಿ ನನಗೆ ಯಾಕೆ ಅಂತ ಕೆಲವು ರಾಜಕಾರಣಿಗಳು ಕೆಲಸ ಮಾಡ್ತಾರೆ, ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ. ಅಂತವ್ರುಗಳ ಮಧ್ಯೆ ಖರ್ಗೆ ಅಂತ ಬಾಯಿ ಬಡಕರು ಇದ್ದೇ ಇರ್ತಾರೆ ಬಿಡಿ. ತಮ್ಮ ಇಲಾಖೆಯ ಕಾರ್ಯಕ್ರಮಗಳನ್ನು ಬಿಟ್ಟು ಉಳಿದ ಎಲ್ಲದರ ನಡುವೆನೂ ಮೂಗು ತೂರ್ಸೋದಕ್ಕೆ ಬರೋದು, ತನ್ನದಲ್ಲದ ಕ್ಷೇತ್ರವನ್ನ ಬಿಟ್ಟು ತಾನು ಪರಿಣತನಲ್ಲದ ವಿಚಾರಗಳಿಗೆ ಧುಮುಕೋದು ಈ ಮೊದಲಿನಿಂದಲೂ ಮಾಡ್ಕೊಂಡು ಬಂದಿರೋದೇ ಪ್ರಿಯಾಂಕ್ ಖರ್ಗೆ ಅವರು. ಸುಮ್ಮನಿರ್ಲಾರ್ದೆ ಒಂದಲ್ಲ ಎರಡೆರಡು ಪತ್ರಗಳನ್ನು ಬರೆದಿದ್ರು ಸಿದ್ದರಾಮಯ್ಯನವರಿಗೆ. ಮೊದಲ ಬಾರಿ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜು ಕಟ್ಟಡಗಳಲ್ಲಿ RSS ಸಂಘಟನೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡಬಾರ್ದು, RSS ಜಾಥಾಕ್ಕೆ ಅವಕಾಶವನ್ನೇ ಮಾಡಿಕೊಡಬಾರ್ದು, ಬ್ಯಾನ್ ಹಾಕಬೇಕು ಅಂತ ಸಿಎಂಗೆ ಪತ್ರ ಬರೆದಿದ್ರು ಖರ್ಗೆ. ಇದು ಸಾಲದು ಅಂತ ಎರಡನೇ ಪತ್ರದಲ್ಲಿ RSS ನ ಸಂಘಟನೆಯಲ್ಲಿ, ಬೈಠಕ್ ನಲ್ಲಿ ಅಥವಾ RSS ನ ಜಾಥಾಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಸೇವೆಯಲ್ಲಿರುವ ನೌಕರರು ಯಾರಾದ್ರೂ ಭಾಗವಹಿಸಿದ್ರೆ ಅವರ ಮೇಲೂ ತುರ್ತು ಕ್ರಮ ಕೈಗೊಳ್ಳಬೇಕು ಅಂತ ಪತ್ರ ಬರೆದಿದ್ರು. ಈ ವಿಚಾರ ತಿಳಿದು ಬಸವನಗೌಡ ಪಾಟೀಲ್ ಯತ್ನಾಳ್ರು ಸುಮ್ಮನಿರೋದಕ್ಕಾದ್ರೂ ಹೇಗೆ ಸಾಧ್ಯ? ನೀವು RSS ನ ಚಟುವಟಿಕೆಗಳು ಸರ್ಕಾರಿ ಜಾಗಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಆಗಬಾರದು ಅಂತ ಪತ್ರ ಬರೆದಿದ್ದೀರಾ. ಅದೇ ರೀತಿ ಕಂಡ ಕಂಡಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡಲಾಗತ್ತೆ, ಅದನ್ನು RSS ಜೊತೆಗೆ ಬ್ಯಾನ್ ಮಾಡ್ಬಿಡಿ ಅಂತ ಬೇಡಿಕೆ ಇಡ್ತಾ ಇರೋದು ಯಾರು ಅಲ್ಲ, ಯತ್ನಾಳ್. ಈಗ ಪ್ರಿಯಾಂಕ್ ಖರ್ಗೆ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂದ್ರೆ ದೊಣ್ಣೆ ಕೊಟ್ಟು ಬಾರಿಸಿಕೊಂಡಂತ ಪರಿಸ್ಥಿತಿ. RSS ban ಮಾಡಿದ್ರೆ ನಮಾಜು ಬ್ಯಾನ್ ಮಾಡ್ಬೇಕಾಗತ್ತೆ. ಆಗ ಬಾಂಧವರು ಸುಮ್ನೆ ಬಿಟ್ಬಿಡ್ತಾರಾ? ಖರ್ಗೆ ಅವರ ಎರಡೆರಡು ಪತ್ರಗಳಿಗೆ ತುರ್ತು ರೆಸ್ಪಾನ್ಸ್ ಮಾಡಿದಂತ ಸಿದ್ದರಾಮಯ್ಯನವರು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತಾನೂ ಹೇಳ್ಬಿಟ್ರು. ಈಗ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಸಹ ಪತ್ರ ಬರೆದಿದ್ದಾರೆ ನಮಾಜ್ ಬ್ಯಾನ್ ಮಾಡಿ ಅಂತ. ಅದನ್ನು ಸಹ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಬರೀತಾರಾ ಸಿದ್ದರಾಮಯ್ಯನವರು? ಬರೆಯಲ್ಲ ಅನ್ನೋದಾದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಯಾಕೆ? RSS ನ ಗಣವೇಷಧಾರಿಗಳು ಈಗ ಪ್ರಿಯಾಂಕ್ ಖರ್ಗೆ ಅವರಿಗೆ ಸವಾಲಾಗ್ತಾ ಇದ್ದಾರೆ. ನೀವು RSS ನ ಶಾಖೆಗಳಲ್ಲಿ ಭಾಗವಹಿಸದೆ ಅಲ್ಲಿ ಏನ್ ನಡೆಯುತ್ತೆ ಏನ್ ನಡೆಯಲ್ಲ ಅಂತ ತಿಳಿದುಕೊಳ್ಳದೆ ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಡೋದು ಯಾಕೆ? ವೃಥಾ ಬ್ಯಾನ್ ಬ್ಯಾನ್ ಅಂತ ಬಡಿದಾಡುವ ಬದಲು 6 ತಿಂಗಳು ಶಾಖೆಗೆ ಬಂದು ನೋಡಿ, ಅಲ್ಲಿ ಏನ್ ನಡೆಯುತ್ತೆ, ಏನನ್ನ ಬೋಧನೆ ಮಾಡಲಾಗುತ್ತೆ ಎಲ್ಲವೂ ಗೊತ್ತಾಗುತ್ತೆ. ಆ ನಂತರ RSS ವಿಚಾರ ಮಾತಾಡಿ, RSS ನ ಬ್ಯಾನ್ ನ ವಿಚಾರ ಮಾತಾಡಿ ಅಂತ RSS ನ ಸ್ವಯಂ ಸೇವಕರು ಸವಾಲಾಗ್ತಾ ಇದ್ದಾರೆ ಖರ್ಗೆ ಅವರಿಗೆ. ಬೆಳಗಿಂದ ರಾತ್ರಿಯವರೆಗೂ ಬರೀ ಜಾತಿ ಜಾತಿ ಅಂತ ಹಿಂದೂ ಸಮಾಜವನ್ನು ಒಡೆದು ಜಾತಿ ಪಾಲಿಟಿಕ್ಸ್ ಮಾಡುವ ಪ್ರಿಯಾಂಕ್ ಖರ್ಗೆ ಅಂತವರಿಗೆ ದೇಶಾಭಿಮಾನ, ರಾಷ್ಟ್ರಾಭಿಮಾನ ಅನ್ನೋದು ಎಲ್ಲಿಂದ ಬರ್ಬೇಕು?
RSS ನ ಕೇವಲ ಒಂದು ಧರ್ಮಕ್ಕೆ ಸೀಮಿತ ಅನ್ನುವಂತೆ ಕಾಂಗ್ರೆಸ್ನವರು ಮಾತಾಡ್ತಾರೆ. ಆದ್ರೆ ಇವರಿಗೆ ಗೊತ್ತಿಲ್ಲ ಅನ್ಸುತ್ತೆ, RSS ನಲ್ಲೇ ಒಂದು ವಿಂಗ್ ಇದೆ, ರಾಷ್ಟ್ರೀಯ ಮುಸ್ಲಿಂ ಮಂಚ್ ಅಂತ. ಯಾವೆಲ್ಲ ರಾಷ್ಟ್ರವಾದಿ ದೇಶಭಕ್ತ ಮುಸಲ್ಮಾನರಿದಾರೋ ಅವರೆಲ್ಲ ಇದರ ಕೆಳಗೆ ಬರ್ತಾರೆ. ಇದು ಗೊತ್ತಾ ಪ್ರಿಯಾಂಕ್ ಖರ್ಗೆ ಅವ್ರಿಗೆ? ಗೊತ್ತಿಲ್ಲ. ಅಷ್ಟೇ ಅಲ್ಲ, ಡಾಕ್ಟರ್ APJ Abdul Kalam ರಂತಹ ಮುಸ್ಲಿಂ ಕೋಮಿಗೆ ಸೇರಿದ ವ್ಯಕ್ತಿಯನ್ನ ರಾಷ್ಟ್ರಪತಿ ಮಾಡಿದ್ದು ಅದೇ ಬಿಜೆಪಿ. ಯಾವುದೇ ಬಿಜೆಪಿ? ಅದೇ RSS ನ ಒಂದು ಅಂಗಸಂಸ್ಥೆ. ಇದು ಯಾವುದರ ABCDನೂ ಗೊತ್ತಿಲ್ಲದೆ ಕೇವಲ ತಲೆನಲ್ಲಿ ದ್ವೇಷವನ್ನು, ಜಾತಿ ರಾಜಕಾರಣವನ್ನ ತುಂಬಿಕೊಂಡು ಪಾಲಿಟಿಕ್ಸ್ ಮಾಡುವ ಇಂಥವರಿಗೆ RSS ban ಮಾಡೋ ವಿಚಾರ ಬಂದಿದ್ರೆ ತಪ್ಪೇನೂ ಅಲ್ಲ ಬಿಡಿ. ಯಾಕಂದ್ರೆ ಇವರು ನಾವು ವೋಟ್ಗಳನ್ನ ಒಡೆದು ಅಧಿಕಾರಕ್ಕೆ ಬರೋದಕ್ಕೆ ಪ್ರಯತ್ನ ಮಾಡಿದ್ರೆ ಒಂದುಗೂಡಿಸಿ ಬಿಜೆಪಿನ ಅಧಿಕಾರಕ್ಕೆ ಬರುವಂತೆ ಮಾಡ್ತಾರಲ್ಲ ಅನ್ನೋ ಸಂಕಟ. ಮೊನ್ನೆ ಸಿದ್ದರಾಮಯ್ಯನವರು ಅವಸರ ಅವಸರದಲ್ಲಿ ಒಂದು ಟ್ವೀಟ್ ಮಾಡಿದ್ರು, ನಿಮಗೂ ನೆನಪಿರಬಹುದು. ನಮ್ಮ ಶಕ್ತಿ ಯೋಜನೆ ವರ್ಲ್ಡ್ ರೆಕಾರ್ಡ್ ಕ್ರಿಯೇಟ್ ಮಾಡ್ಬಿಟ್ಟಿದೆ, ಲಂಡನ್ ನಲ್ಲೆಲ್ಲ ಇದರ ಬಗ್ಗೆ ಸುದ್ದಿ ಸಮಾಚಾರಗಳು ಬಂದಿದಾವೆ ಅಂತ ಟ್ವೀಟ್ ಮಾಡಿಬಿಟ್ರು. ನಂತರ ಕೆಲವೇ ಕ್ಷಣಗಳಲ್ಲಿ ಆ ಟ್ವೀಟ್ ನ ಡಿಲೀಟು ಮಾಡಿದ್ರು. ಹೀಗಿದೆ ನೋಡಿ ಕಾಂಗ್ರೆಸ್ನವರ ಪರಿಸ್ಥಿತಿ. ಇಂಥವರು 100 ವರ್ಷ ಇತಿಹಾಸ ಇರುವ RSS ನ ಬ್ಯಾನ್ ಮಾಡುವುದರ ಬಗ್ಗೆ ಮಾತಾಡ್ತಾರೆ. ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಸಾಲದ ಸುಳಿಯಲ್ಲಿ ರಾಜ್ಯ ಮುಳುಗಿದೆ. ಬೆಂಗಳೂರು ನಗರದ ಗುಂಡಿಗಳನ್ನು ಮುಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವರ ಕೈಲಿ. ಲಕ್ಷಾಂತರ ಕೋಟಿ ಬಂಡವಾಳ ಹರಿದು ಬರಲಿದ್ದ ಗೂಗಲ್ನ AI hub Andhra ಪ್ರದೇಶಕ್ಕೆ ಶಿಫ್ಟ್ ಆಗಿದೆ. ಮಾಡುವ ಕೆಲಸ ಬಿಟ್ಟು RSS ban ಮಾಡುವುದಕ್ಕೆ ಹೊರಟಿದ್ದಾರೆ. ಯಾಕೆ ಗೂಗಲ್ನ AI hub ಕರ್ನಾಟಕಕ್ಕೆ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ಮರಿ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರು ಉತ್ತರ ಕೊಟ್ಟಿರೋದು, ನಮ್ಮ ಜೊತೆಗೆ ಗೂಗಲ್ ಯಾವುದೇ ಡಿಸ್ಕಷನ್ ಮಾಡಿಲ್ಲ. ಹೆಂಗಿದೆ ನೋಡಿ ಇವರ ಲಾಜಿಕ್. ಅವಶ್ಯಕತೆ ಇರೋದು ನಮಗೆ, ಹೂಡಿಕೆ ಬೇಕಾಗಿರೋದು ನಮಗೆ, ಉದ್ಯೋಗ ಬೇಕಾಗಿರೋದು ನಮ್ಮ ಜನರಿಗೆ, ಇನ್ವೆಸ್ಟ್ಮೆಂಟ್ ಎಲ್ಲಿಂದ ಬರುತ್ತೆ ಅಂತ ಭೂತಗನ್ನಡಿ ಹಾಕಿ ಹುಡುಕಬೇಕಾಗಿರೋರು ನಾವು. ಇವ್ರು ಹೇಳ್ತಾರೆ ಗೂಗಲ್ನವರು ನಮ್ಮ ಜೊತೆಗೆ ಚರ್ಚೆನೆ ಮಾಡಿಲ್ಲ ಅಂತ. IT BT minister ಆದವ್ರ ಕೆಲಸ ಏನ್ ಮತ್ತೆ? ಹೂಡಿಕೆ ರಾಜ್ಯಕ್ಕೆ ಹರಿದು ಬರುವಂತೆ ಮಾಡೋದಲ್ಲದೆ ಮತ್ತೇನು? RSS ban ಮಾಡೋದ್ರಲ್ಲೇ ಬಿಸಿ. ಆ ಕಡೆ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು IT BT minister Priyanka Kharge ಅವರಿಗೆ ಗೊತ್ತಿಲ್ಲದಂತೆ ಅದೇ ಗೂಗಲ್ ನಲ್ಲೇ ಸರ್ಚ್ ಮಾಡಿ, ಅದೇ ಗೂಗಲ್ ಜೊತೆಗೆ ಮಾತುಕತೆ ಮಾಡಿ ಕರ್ನಾಟಕದ ಕೈಲಾಗದ್ದನ್ನ ಆಂಧ್ರ ಪ್ರದೇಶದವರು ಸಾಧಿಸಿ ಆಂಧ್ರ ಪ್ರದೇಶದಲ್ಲಿ ನೆಲೆಯೂರುವಂತೆ ಮಾಡಿದ್ದಾರೆ. ಅವರಿಗಾದದ್ದು ಮರಿ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಯಾಕಾಗ್ಲಿಲ್ಲ? ಗೂಗಲ್ ಸಂಸ್ಥೆ ಏನಾದ್ರೂ ಕರ್ನಾಟಕದಲ್ಲಿ ಬಂದಿದ್ರೆ, ಬೆಂಗಳೂರಿಗೆ ಬಂದಿದ್ರೆ ಎಷ್ಟೆಲ್ಲ ಟ್ಯಾಕ್ಸ್ ಹರಿದು ಬರ್ತಾ ಇತ್ತು ಸರ್ಕಾರಕ್ಕೆ. ಅದು ತಪ್ಪಿದ ಹೊಣೆನ ಯಾರ ತಲೆಗೆ ಕಟ್ಟೋದು? ಇದರ ಜವಾಬ್ದಾರಿ ಹೊರೋರು ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಈ ಹೇಳಿಕೆ ಏನಿತ್ತು, ಗೂಗಲ್ನವರು ನಮ್ಮ ಜೊತೆಗೆ ಡಿಸ್ಕಸ್ ಮಾಡಿಲ್ಲ ಅನ್ನೋ ವಿಚಾರ, ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಫನ್ನಿ ಕಮೆಂಟ್ ಬಂದಿತ್ತು. ಗೂಗಲ್ ಸರ್ಚ್ ಮಾಡಿದೆ, ಆದ್ರೆ ವಿಚಾರ ಗೊತ್ತಾಗಿರೋದು PUC fail, ಇನ್ನು ಚರ್ಚೆ ಮಾಡೋದೇನು ಅಂತ ಆಂಧ್ರ ಪ್ರದೇಶಕ್ಕೆ ಹೋಗಿದೆ. ಈ ರೀತಿ ಟ್ರೋಲ್ ಆಗ್ತಾ ಇದೆ ನೋಡಿ ನಮ್ಮ ಸರ್ಕಾರ.
ಏನೆಲ್ಲ ಸರ್ಕಸ್ ಮಾಡಿ RSS ban ಮಾಡಬೇಕು ಅನ್ನೋ ಪ್ರಸ್ತಾಪನ ಮುಖ್ಯಮಂತ್ರಿಗಳ ಮುಂದೆ ಪ್ರಿಯಾಂಕ ಖರ್ಗೆ ಅವರು ಇಟ್ಟಿದ್ದಾರೆ. ತಮಿಳುನಾಡಿನ ಮಾದರಿನಲ್ಲಿ RSSಗೆ ರಿಸ್ಟ್ರಿಕ್ಷನ್ಸ್ ಹಾಕಬೇಕು ಅನ್ನುವ ನಿರ್ಧಾರಗಳನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಇನ್ನೊಂದ್ ಕಡೆ ಅದೇ ಕಾಂಗ್ರೆಸ್ನ ನಾಯಕರು ಮರಿ ಖರ್ಗೆ, ಪ್ರಿಯಾಂಕ ಖರ್ಗೆ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ RSS ನ ಬ್ಯಾನ್ ವಿಚಾರವಾಗಿ. ಇದು ನೋಡಿ ವಿಚಿತ್ರ. ಅದಕ್ಕೆ ಹೇಳೋದು, RSS ಅನ್ನೋದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾದ ಸಂಸ್ಥೆ ಅಲ್ಲ, ಅದು ರಾಷ್ಟ್ರೀಯತೆಯನ್ನ, ದೇಶವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಎಲ್ಲ ಪಕ್ಷದವರು RSS ಶಾಖೆಯಲ್ಲಿ ಭಾಗವಹಿಸೋರಿದ್ದಾರೆ. ಇದು ಖರ್ಗೆ ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಮಾಜಿ ಸಚಿವ KN Rajanna ಅವರೇ ತಗೊಳ್ಳಿ, ವಿರುದ್ಧವಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮುಸ್ಲಿಮರು ರಸ್ತೆಗಳಲ್ಲಿ ನಮಾಜ್ ಮಾಡ್ತಾರೆ, ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ ಮಾಡ್ತಾರೆ, ಸರ್ಕಾರ ಇದಕ್ಕೆ ಪರ್ಮಿಷನ್ ಕೊಟ್ಟಿದೆಯಾ? ಇದನ್ನ ತಡೆಯೋದಕ್ಕಾಗತ್ತಾ? ಇದನ್ನೂ ತಡೆಯೋದಕ್ಕಾಗತ್ತೆ ಅನ್ನೋದಾದ್ರೆ RSS ನ ಬ್ಯಾನ್ ಮಾಡ್ಲಿ. ಇದು ಇಬ್ಬಂಗಿ ನೀತಿ ಅಲ್ಲದೆ ಮತ್ತೇನು ಅಂತ ಬಿಜೆಪಿ ಅವರೆಲ್ಲ ಪ್ರಶ್ನೆ ಮಾಡಿರೋದು ಕಾಂಗ್ರೆಸ್ನ ಮಾಜಿ ಸಚಿವ KN Rajanna. ನೆನ್ಪಿಟ್ಕೊಳ್ಳಿ, KN Rajanna ಅವರೇನು RSS ನ ಅಭಿಮಾನಿಗಳಲ್ಲ, ಕಟ್ಟಾ ಕಾಂಗ್ರೆಸ್ಸಿಗರು. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವರಿಗೂ ಪ್ರಿಯಾಂಕ ಖರ್ಗೆ ಅವರ ಈ ಹೇಳಿಕೆ ಅತಿರೇಕ ಅನ್ಸೋದಿಕ್ಕೆ ಶುರುವಾಗಿದೆ. ಅದಕ್ಕಾಗಿ ಹೇಳಿದ್ದು, ಖರ್ಗೆ ಕಾಂಗ್ರೆಸ್ನಲ್ಲೇ ಒಬ್ಬಂಟಿ ಆಗ್ತಾ ಇದ್ದಾರೆ. ಈಗ ಹೇಳಿ, ಪ್ರಿಯಾಂಕ ಖರ್ಗೆ ಅವರ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ಒಮ್ಮತ ಇಲ್ಲ ಅಂದ್ಮೇಲೆ 100 ವರ್ಷ ಇತಿಹಾಸ ಇರುವ RSS ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯನಾ? ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ನಾನು, ನಮ್ಮ ತಂದೆ AICC ಅಧ್ಯಕ್ಷರು ಅನ್ನುವ ದರ್ಪ ಏನಾದ್ರೂ ಮರಿ ಖರ್ಗೆಯಲ್ಲಿದೆಯಾ? ಇವರ ಸ್ಟೇಟ್ಮೆಂಟ್ ಏನಂತ ಕೊಟ್ಟಿದ್ದಾರೆ? CM PA ಆಗಿದ್ರು ಬಿಡಲ್ವಂತೆ. ಇಷ್ಟು ಅಹಂಕಾರದ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಬಣವನ್ನು ಸಹ ಕೆರಳಿ ಕೆಂಡವಾಗಿಸಿದೆ. RSS ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ಎರಡು ಬಣಗಳಾಗಿದ್ದಾವೆ. ಸಂಬಳ ತಗೊಂಡು RSSಗೆ ಹೋಗ್ತೀರಾ ಅಂತಾರಲ್ಲ, ಇವರ ಮನೆಯಿಂದ ಏನಾದ್ರೂ ಕೊಡ್ತಾರಾ? ಕೆಲಸದ ಸಮಯವನ್ನು ಹೊರತುಪಡಿಸಿ ರಾಜ್ಯ ಸರ್ಕಾರದ ನೌಕರರಾಗಿದ್ದವರಿಗೆ ಖಾಸಗಿ ಸಮಯ ಅನ್ನೋದೇ ಇಲ್ವಾ? ಅವರ ಇಷ್ಟಕ್ಕೆ ಸಂಬಂಧಪಟ್ಟ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಹಕ್ಕೇ ಇಲ್ವಾ? ಎಷ್ಟು ದುರಹಂಕಾರ ನೋಡಿ ಇವರಿಗೆ. PDO ಗಣವೇಶಧಾರಿಯಾಗಿದ್ರು ಅಂತ ಸಸ್ಪೆಂಡ್ ಮಾಡಿದ್ದಾರೆ. ಇವತ್ತು ಮತ್ತೊಬ್ಬ ಸರ್ಕಾರಿ ವೈದ್ಯರು ಸಹ RSS ನ ಜಾಥಾದಲ್ಲಿ ಪ್ರಿಯಾಂಕ ಖರ್ಗೆ ಅವರಿಗೆ ಚಾಲೆಂಜ್ ಅನ್ನುವಂತೆ ಭಾಗವಹಿಸಿದ್ದಾರೆ. ಈಗ ಅವರನ್ನು ಸಸ್ಪೆಂಡ್ ಮಾಡ್ಲಿ. ಈಗಿನ ಒಂದೋ ಎರಡೋ ಸಂಖ್ಯೆ ನಾಳೆ 10, 20, 100, 1000 ಆಗುತ್ತೆ. ಆಗ್ಲೂ ಇದೇ ರೀತಿ ಸಸ್ಪೆಂಡ್ ಮಾಡ್ತಾ ಹೋಗ್ತಾರಾ? ಸಿದ್ದು ಬಣದವರಂತೂ ಪ್ರಿಯಾಂಕ ಖರ್ಗೆ ಅವರ RSS ban ವಿಚಾರದಲ್ಲಿ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇವರ ರಾಜಕೀಯ ಲಾಭಕ್ಕೆ RSS ನ ಬಳಸಿಕೊಳ್ತಾ ಇದ್ದಾರೆ ನೋಡಿ. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.